ನಮ್ಮಲ್ಲಿ ಅಲಂಕಾರಿಕ ಮೀನುಗಳ ಒಂದು ಉತ್ಪಾದನಾ ಕೇಂದ್ರವಿದೆ. ನಾವು 30ರಿಂದ 35 ಬಗೆಯ ಅಲಂಕಾರಿಕ ಮೀನುಗಳನ್ನು ಇಲ್ಲಿ ಉತ್ಪಾದನೆ ಮಾಡ್ತಿದ್ದೇವೆ. ಮತ್ತು ಇಲ್ಲಿ ಇರತಕ್ಕಂಥ ಬೆಂಗಳೂರಿನ ಸುತ್ತಮುತ್ತಲಿನ ರೈತರು ಮತ್ತು ಯಾರಾದರೂ ಹಾಬಿಯಸ್ಟು ಅವರಿಗೆಲ್ಲ ನಾವು ಈ ಮೀನುಗಳನ್ನ ಕೊಡ್ತಾ ಇದ್ದೇವೆ. ಅಂದರೆ ಇಲ್ಲಿ ಬಂದು ನಮ್ಮಲ್ಲಿ ತಗೊಂಡು ಹೋಗ್ತಾರೆ. ನಮ್ಮಲ್ಲಿ ಎರಡು ರೀತಿಯ ಮೀನುಗಳು ಬರ್ತವೆ. ಒಂದು ಲೈವ್ ಬೇರರ್ ಮತ್ತು ಎಗ್ ಲೇಯರ್ ಅಂತ. ಲೈವ್ ಬೇರರ್, ಎಗ್ ಲೇಯರ್ ಆಗಿ ಕೋಯಿ, ಗೋಲ್ಡು, ಏಂಜಲ್ ಇವನ್ನೆಲ್ಲ ಇಲ್ಲಿ ನಾವು ಉತ್ಪಾದನೆ ಮಾಡ್ತಿದ್ದೇವೆ. ಲೈವ್ ಬೇರರ್ ಅಂದರೆ ಗಪ್ಪಿ, ಮೋಲಿಸ್, ಸೋರ್ಟೇಲ್, ಪ್ಲ್ಯಾಟಿ ಹಾಗೂ ಅನೇಕ ರೀತಿಯ ಮೀನುಗಳನ್ನ ನಾವಿಲ್ಲಿ ಉತ್ಪಾದನೆ ಮಾಡ್ತಿದ್ದೇವೆ. ಇಲ್ಲಿಗೆ ನೀವು ನೋಡ್ತಾ ಇರೋದೇನೆಂದರೆ ಮಿಲ್ಕಿ ಕೋಯಿ ಕಾರ್ಪ್ ಅಂತ. ಇದು ಎಗ್ ಲೇಯರ್. ಇದು ನಿಮ್ಮ ಗಾರ್ಡನ್ ಪಾಂಡಲ್ಲಿ ಬಿಡ್ಬೋದು. ಈಗ ರೈತರುಗಳು ಇದರ ಮರಿಗಳು ಎಲ್ಲಾದರೂ ಸಿಕ್ಕಿದ್ರೆ ಅದನ್ನು ತಗೊಂಡೋಗಿ ಒಂದು 2 ಮಂತ್ಸ್ ರೇರ್ ಮಾಡಿದ್ರೆ ಒಂದು 3ರಿಂದ 4 ಇಂಚು ಗ್ರೋತ್ ಆಗುತ್ತೆ. ಅದು ನಮಗೆ 2 ರುಪೀಸ್ ನಾವು ಸ್ಪಾನ್ ಫ್ರೈ ಫಿಂಗರ್ಲಿಂಗ್ ತೊಗೊಂಡೋದ್ರೆ ರೈತರಿಗೆ ಅದನ್ನು 15ರಿಂದ 20 ರೂಪಾಯಿ ಒಂದು ಮಾರ್ಕೆಟ್ ವ್ಯಾಲ್ಯೂ ಇರುತ್ತೆ. ಮತ್ತು ಕಪ್ಪದೇನು ಕಾಣಿಸ್ತಿದೆಯಲ್ಲ, ಇದು ಬ್ಲ್ಯಾಕ್ ಮೋರ್ ಗೋಲ್ಡ್ ಅಂತ. ಇದರಲ್ಲಿ ಈ ಗೋಲ್ಡಲ್ಲಿ ಸುಮಾರು ವೆರೈಟಿ ಬರುತ್ತೆ. ಲಯನ್ ಹೆಡ್ ಗೋಲ್ಡ್ ಬರುತ್ತೆ, ರೆಡ್ ಕ್ಯಾಪ್ ಗೋಲ್ಡ್ ಬರುತ್ತೆ, ವೀಲ್ ಟೇಲ್ ಗೋಲ್ಡ್ ಬರುತ್ತೆ. ಇವೆಲ್ಲ ಎಗ್ ಲೇಯರ್ಗಳು. ಇವೇನೆಂದರೆ ಎಗ್ಗನ್ನು ಹಾಕಿ ಎಗ್ ಹ್ಯಾಚ್ ಆಗಿ ಸ್ಪಾನಿಂದ ಹೊರಗಡೆ ಬರ್ತಕ್ಕಂಥದ್ದು. ಇದನ್ನು ರೈತರುಗಳು ಮಾಡಿದ್ರೆ ಬ್ರೀಡಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲಾದರೂ ಸ್ಪಾನ್ ಅಥವಾ ಫಿಂಗರ್ಲಿಂಗ್ ಸಿಕ್ಕಿದ್ರೆ ಅದನ್ನು ರೇರ್ ಮಾಡಿ ರೈತರುಗಳು ಅವರ ಆದಾಯವನ್ನು ಪಡ್ಕೋಬೋದು. ಇದು ಕೋಯಿ ಅಂತ, ಕೋಯಿ ಕಾರ್ಪ್ ಅಂತ. ಈಗ ಮನೆಯಲ್ಲಿ ಗಾರ್ಡನ್ ಪಾಂಡ್ಗಳಲ್ಲಿ, ಹೋಟೆಲ್ಗಳಲ್ಲಿ ಅಥವಾ ಈ ರೆಸಾರ್ಟ್ಗಳಲ್ಲಿ ಗಾರ್ಡನ್ ಪಾಂಡ್ಗಳಲ್ಲಿ ಇದನ್ನ ಯೂಸ್ ಮಾಡ್ಬೋದು. ಇದು ಡಿಫ್ರೆಂಟ್ ಕಲರ್ ಇರುತ್ತೆ. ಹಾಗಾಗಿ ಇದನ್ನು ದೊಡ್ಡ ದೊಡ್ಡ ಪಾಂಡ್ಗಳಲ್ಲಿ ನಾವು ಸ್ಟಾಕ್ ಮಾಡ್ತಾರೆ. ಅಂದರೆ ಅಲಂಕಾರಿಕ ಒಂದು ಅಸ್ಥೆಟಿಕ್ ಲುಕ್ಕನ್ನು ಹೆಚ್ಚಿಸ್ತವೆ ಪಾಂಡ್ದು. ಇದು 100 ರೂಪಾಯಿಯಿಂದ 1000 ರೂಪಾಯಿ, 2000, 3000ದವರೆಗೂ ಬೆಲೆ ಇರುತ್ತೆ. ಇದು ಹೇಗಂದರೆ ಇದರಲ್ಲಿ ಇಂಪೋರ್ಟೆಡ್ ಕೋಯಿಸ್ ಅಂತ ಬರುತ್ತೆ. ಇಂಪೋರ್ಟೆಡ್ ಕೋಯಿಸ್ ಎಲ್ಲ ಬಂದ್ಬಿಟ್ಟು ಒಂದೊಂದು ಕೋಯಿ ಒಂದು ಫೀಟು 2 ಫೀಟ್ ಕೋಯಿಗೆಲ್ಲ 10,000 ರುಪೀಸ್, 20,000 ರುಪೀಸ್ ವ್ಯಾಲ್ಯೂ ಇರುತ್ತೆ. ರೈತರುಗಳು ಇದನ್ನು ಬೆಳಿಬೋದು. ಬಟ್ ಏನಂದರೆ ಅವರು ಒಳ್ಳೆಯ ರೀತಿಯ ಬ್ರೂಡರ್ಸನ್ನು ತಗೋಬೇಕಾಗುತ್ತೆ. ತಗೊಬಂದು ಅದನ್ನು ಇಲ್ಲಿ ಬ್ರೀಡ್ ಮಾಡಿ ಅದನ್ನು ಮರಿಗಳನ್ನ ರೇರ್ ಮಾಡಿ ಈ ಬೆಂಗಳೂರಿನ ಸುತ್ತಮುತ್ತಲಿನ ಅಕ್ವೇರಿಯಂಗೂ ಸಹಿತ ಇದನ್ನು ಕೊಡ್ಬೋದು. ಇಲ್ಲಿ ಕೆಳಗಡೆ ಕಾಣಿಸ್ತಾ ಇರೋದು ಇದು ವೈಟ್ ಮೋಲಿ ಅಂತ, ವೈಟ್ ಮೋಲಿ, ಆರೆಂಜ್ ಮೋಲಿ ಅಂತ. ಇದು ಲೈವ್ ಬೇರರ್. ನೀವು ನಾರ್ಮಲಾಗಿ ಸಣ್ಣ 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 ತೊಟ್ಟಿಗಳಲ್ಲಿ ಈ ಮೀನುಗಳನ್ನು ಸ್ಟಾಕ್ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ಬ್ರೀಡ್ ಆಗುತ್ತೆ. ಒಂದು ಮರಿ, ಒಂದು ತಂದೆ ತಾಯಿ ಮೀನು ಒಂದು ಸತಿ ಒಂದು 15ರಿಂದ 20 ಮರಿ ಹಾಕುತ್ತೆ. 15ರಿಂದ 20 ಮರಿಗೆ ಒಂದು 2 ತಿಂಗಳನ್ನ ರೇರ್ ಮಾಡಿದ್ರೆ ಅದು ಒಂದು ಮರಿಗೆ 15 ರೂಪಾಯಿ ಅಂತೆ ಕೊಡ್ಬೋದು ರೀಟೇಲಾಗಿ. ಹೋಲ್ಸೇಲಾಗಿ 5ರಿಂದ 6 ರೂಪಾಯಿ ತಗೋತಾರೆ ಅಕ್ವೇರಿಯಂ ಶಾಪ್ಗಳಲ್ಲಿ.
ಇದು ಗೋಲ್ಡ್ ಇನ್ನೊಂದು ರೀತಿ ವೆರೈಟಿ, ವೀಲ್ ಟೇಲ್ ಗೋಲ್ಡ್ ಅಂತ. ಈ ಗೋಲ್ಡ್ ವ್ಯಾಲ್ಯೂ ಬಂದುಬಿಟ್ಟು 100 to 200 rupees, 100ರಿಂದ 150 ರೂಪಾಯಿ ಆಗುತ್ತೆ ಈ ಸೈಜ್ ಬಂದರೆ. ಈ ಸೈಜ್ ಬರೋಕ್ಕೆ ಸಾಮಾನ್ಯವಾಗಿ ಒಂದು 2.5ರಿಂದ 3 ತಿಂಗಳು ಬೇಕಾಗುತ್ತೆ. ಇದು ಅದರದ್ದೇ ಇನ್ನೊಂದು ವೆರೈಟಿ ವೀಲ್ ಟೇಲ್ ಗೋಲ್ಡ್. ಇದು ಟಿನ್ ಫಾಯಿಲ್ ಬಾರ್ಬ್ ಅಂತ. ಅಲ್ಲಿ ಸಣ್ಣ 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 ಕಾಣ್ತಾ ಇರೋದು ಇದು ಗಪ್ಪೀಸ್ ಅಂತ. ಈ ಗಪ್ಪೀಸಲ್ಲಿ 10 ರೂಪಾಯಿಂದ 100, 1000 ರೂಪಾಯಿವರೆಗೆ ಗಪ್ಪಿ ಇದೆ. ಗಪ್ಪಿಯಲ್ಲಿ ಮೇಲ್ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಮೇಲಲ್ಲಿ ಈ ಥರ ಈ ಫಿನ್ನೇಜ್ ಏನಿದೆಯಲ್ಲ, ರೆಕ್ಕೆಗಳು ಜಾಸ್ತಿ ಇರ್ತವೆ. ಎಷ್ಟು ಚೆನ್ನಾಗಿ ರೆಕ್ಕೆ ಇರುತ್ತೋ ಅಷ್ಟು ವ್ಯಾಲ್ಯೂ ಇರುತ್ತೆ ಅದಕ್ಕೆ. ಇದರಲ್ಲಿ ವೈಟ್ ಗಪ್ಪಿ ಇರುತ್ತೆ, ಬ್ಲ್ಯಾಕ್ ಗಪ್ಪಿ ಇರುತ್ತೆ, ಮತ್ತು ಡೈಮಂಡ್ ಗಪ್ಪಿ ಇರುತ್ತೆ, ಟಾಕ್ಸಿಡೋ ಗಪ್ಪಿ ಇರುತ್ತೆ, ಮತ್ತು ಡಂಬೋ ಇಯರ್ ಗಪ್ಪಿ ಅಂತ ಬರುತ್ತೆ. ಇವಕ್ಕೆಲ್ಲ ಸ್ವಲ್ಪ ಜಾಸ್ತಿ ವ್ಯಾಲ್ಯೂ ಇರುತ್ತೆ. ರೈತರುಗಳು ಇದನ್ನು ಸಣ್ಣ ಸಣ್ಣ ಒಂದು 500 ಲೀಟ್ರ್ ಟ್ಯಾಂಕಲ್ಲೂ ಸಹಿತ ಈ ಗಪ್ಪಿ ಪ್ರೊಡಕ್ಷನ್ನ ಮಾಡ್ಕೋಬೋದು. ಇದು SK gold ಅಂತ. ಈ ಗೋಲ್ಡ್ ಶುಭಾಂಕಿನ್ ಗೋಲ್ಡ್ ಅಂತ ಕರಿತೀವಿ. ಗೋಲ್ಡಲ್ಲೇ ಇನ್ನೊಂದು ವೆರೈಟಿ ಇದು. ಇದು ಮಾರ್ಕೆಟಲ್ಲಿ ಒಂದು 25ರಿಂದ 30 ರೂಪಾಯಿ ವ್ಯಾಲ್ಯೂ ಇರುತ್ತೆ. ಒಂದು ಬ್ರೂಡರ್ ಸೈಜ್ ಆದರೆ ಒಂದು 3ರಿಂದ 4 ಇಂಚ್ ಆದರೆ ಒಂದು 60ರಿಂದ 70 ರೂಪಾಯಿ ವ್ಯಾಲ್ಯೂ ಇರುತ್ತೆ ಇದಕ್ಕೆ. ಇದು ಚಾಕ್ಲೇಟ್ ಮೋಲಿ ಅಂತ. ಮೋಲಿಯಲ್ಲೇ ಇನ್ನೊಂದು ವೆರೈಟಿ. ಒಂದು ಮೋಲಿ ಡಿಫ್ರೆಂಟ್ ಕಲರ್ ಇರೋದ್ರಿಂದ ಇದನ್ನು ಚಾಕ್ಲೇಟ್ ಮೋಲಿ ಅಂತ ಕರೀತಾರೆ. ಇದಕ್ಕೆ ಒಂದು ಮೀನಿಗೆ 15ರಿಂದ 20 ರೂಪಾಯಿ ಕಾಸ್ಟ್ ಇರುತ್ತೆ. ಇದು ಸೇಮ್ ಈಗ ಮೋಲಿ ಯಾವ ಥರ ನಾವು ಬೆಳಿಬೋದು ಅದೇ ಥರ ಬೆಳಿಬೋದು. ಇದು ಲೈವ್ ಬಿಯರರು, ಡೈರೆಕ್ಟಾಗಿ ಮರಿಗಳಿಗೆ ಜನ್ಮ ನೀಡುತ್ತೆ. ಒಂದು 2.5 ತಿಂಗಳಲ್ಲಿ 1 ಇಂಚು 1.5 ಇಂಚು ಬಂದುಬಿಡುತ್ತೆ. ಒಂದು ಮರಿಗೆ ನಾವು 15ರಿಂದ 20 ರೂಪಾಯಿ ಮಾರ್ಕೆಟಲ್ಲಿ ವ್ಯಾಲ್ಯೂ ಇದೆ. ನೋಡ್ತಕ್ಕಂಥ ಎಲ್ಲ ಅಲಂಕಾರಿಕ ಮೀನುಗಳು ನಮ್ಮಲ್ಲಿ ಲಭ್ಯವಾಗಿರ್ತವೆ. ಮತ್ತು ಇವಾಗ ರೈತರುಗಳು ಇದನ್ನ ಬೆಳೆಯೋದಕ್ಕೆ ಅಥವಾ ಇದನ್ನು ಸಾಕೋದಕ್ಕೆ, ಇದನ್ನು ಪ್ರೊಡಕ್ಷನ್ ಉತ್ಪಾದನೆ ಮಾಡಲಿಕ್ಕೆ ಯಾವುದೇ ರೀತಿಯ ಮಾಹಿತಿ ಬೇಕಾದರೂ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿದರೆ ನಾವು ಅವರಿಗೆ ಬೇಕಾದಂಥ ತಾಂತ್ರಿಕ ಮಾಹಿತಿಯನ್ನು ಅವರಿಗೆ ಖಂಡಿತವಾಗಿ ನೀಡ್ತೇವೆ. ಮೀನುಗಾರಿಕಾ ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರ, ಹೆಸರುಘಟ್ಟ, ಬೆಂಗಳೂರು.